ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome back to Surya Explore YouTube channel. ಇವತ್ತಿನ ವೀಡಿಯೋ ಏನಪ್ಪ ಸ್ಪೆಷಲ್ ಅಂದರೆ, ನೀವು ಕೇವಲ 1-2 ಸೂಡು ಕೊತ್ತಂಬರಿ ಸೂಡನ್ನ ಒಟ್ಟಿಗೆ ನೋಡಿರ್ತೀರ, ಹಬ್ಬಬ್ಬ ಅಂದರೆ 100 ಸೂಡು ನೋಡಿರ್ತೀರ. ಆದರೆ ನಾನು ನಿಮ್ಗೆ ಇವತ್ತು ಬರೋಬ್ಬರಿ 15,000 ಸೂಡುಗಳನ್ನ ಒಟ್ಟಿಗೆ ತೋರಿಸ್ಬೇಕಂತೇಳಿ ಕರ್ಕೊಂಡ್ಬಂದಿದ್ದೀನಿ. ಇವತ್ತು ನಮ್ಮ ಹೊಲದಲ್ಲಿ ಬರೋಬ್ಬರಿ 15,000 ಸೂಡು ಕೊತ್ತಂಬರಿನ ಕೀಳ್ತಾ ಇದ್ದಾರೆ. ಅದಕ್ಕೆ ಎಷ್ಟು ಜನ ಕೆಲಸಗಾರ ಬೇಕಾಗ್ತಾರೆ, ಆಮೇಲೆ 15,000 ಸೂಡುಗಳನ್ನ ಎಷ್ಟೊತ್ತು ಕೀಳ್ತಾರೆ, ಆಮೇಲೆ ಅದನ್ನು ಯಾವ ಥರ ಎಕ್ಸ್ಪೋರ್ಟ್ ಮಾಡ್ತಾರೆ, ಏನಿಲ್ಲ, ಹೆಂಗೆ ಮೇಂಟೈನ್ ಮಾಡ್ತಾರೆ, ಎಷ್ಟು ಆಳುಗಳು ಬಳಕೆ ಆಗ್ತವೆ, ಏನಿಲ್ಲ ಅಂತೇಳಿ ಕಂಪ್ಲೀಟ್ ವೀಡಿಯೋ ತೋರಿಸ್ಬೇಕಂತೇಳಿ ಬಂದಿದ್ದೀನಿ. ಇವತ್ತಿನ ವೀಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಯಾರು ವೀಡಿಯೋನ ಸ್ಕಿಪ್ ಮಾಡದೆ ನೋಡಿ. ಹಾಗೆ ವೀಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ನನ್ನ ಸಬ್ಸ್ಕ್ರೈಬ್ ಮಾಡಿಟ್ಕೊಳ್ಳಿ. ಈ ಥರ ಒಳ್ಳೊಳ್ಳೆ ಕಂಟೆಂಟ್ ನಿಮ್ಗೆ ಕೊಡ್ತಿರ್ತೀನಿ. ಬನ್ನಿ ಇವಾಗ ಸ್ಟಾರ್ಟ್ ಮಾಡೋಣ. ಇವಾಗ ನೀವು ಇಲ್ಲಿ ನೋಡ್ತಿದ್ರಲ್ಲ, ಇದೇ ಕೊತ್ತಂಬರಿ ಸೊಪ್ಪನ್ನೇ ನಾವು ಕೀಳಕ್ಕಂತಂದೇಳಿ ಬಂದಿರೋದು. ಇವಾಗ ಆಳುಗಳು ಬರ್ತಾರೆ, ನಮ್ಮಪ್ಪ ಆಳುಗಳು ಕರ್ಕೊಂಬರಕ್ಕೆ ಹೋಗಿದ್ದಾನೆ. ಎಷ್ಟು ಆಳು ಬರ್ತಾವಂತ ನೋಡೋಣ. ಆಳುಗಳು ಎಷ್ಟು, ಆ ಆಳುಗಳಿಗೆ ದುಡ್ಡು ಎಷ್ಟು ಕೊಡ್ತಾರೆ, ಸೂಡನ್ನ ಎಷ್ಟೊತ್ತು ಕೀಳಕ್ಕೆ ಬೇಕಾಗುತ್ತೆ, ಅದನ್ನ ಯಾವ ಥರ ಸೂಡುಗಳನ್ನ ಕಟ್ತಾರೆ, ಆಮೇಲೆ ಒಂದೊಂದು ಆಳುಗಳು ಎಷ್ಟು ಸೂಡುಗಳನ್ನ ಕಟ್ತಾರೆ ಅದನ್ನು ತೋರಿಸ್ತೀನಿ ನಿಮಗೆ. ನೀವು ಕೊತ್ತಂಬರಿ ಸೊಪ್ಪನ್ನ ಬರೀ ಮನೆಯಲ್ಲಿ ಬಳಕೆ ಮಾಡಿರ್ತೀರ, ಅದನ್ನು ಯಾವ ಥರ ಬೆಳೀತಾರೆ, ಯಾವ ಥರ ಕಟ್ತಾರೆ, ಅದು ಎಲ್ಲಿಂದ ಬರುತ್ತೆ, ಯಾವ ಥರ ಇಲ್ಲ, ಅದನ್ನ ಎಷ್ಟು ಆಳುಗಳು ಕೀಳ್ತಾರೆ, ಅದನ್ನ ಎಷ್ಟು ಶ್ರಮ ಇರುತ್ತೆ ಅಂತ ನಿಮ್ಗೆ ಗೊತ್ತಿರಲ್ಲ. ಆ ವಿಡಿಯೋನ ಇವತ್ತು ತೋರ್ಸೋಕೆ ನಾನು ಕೊತ್ತಂಬರಿ ಸೊಪ್ಪು ಒಂದು ಸೊಪ್ಪು ಅಂತಲ್ಲ, ಎಲ್ಲ ಥರ ಸೊಪ್ಪನ್ನು ನಮ್ಮ ಊರಲ್ಲಿ ಬೆಳೀತಾರೆ. ಆದರೆ ವಿಶೇಷವಾಗಿ ಅತಿ ಹೆಚ್ಚಾಗಿ ಬೆಳೆಯೋದಂದರೆ ಕೊತ್ತಂಬರಿ ಸೊಪ್ಪನ್ನ ಬೆಳೀತಾರೆ. ಅದನ್ನು ನಿಮ್ಗೆ ತೋರಿಸ್ಬೇಕಂತಂದೇಳಿ ಇವತ್ತು ವೀಡಿಯೋ ಮಾಡ್ತಿದ್ದೀನಿ. ವಿಡಿಯೋ ಭಾಳ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಕಂಪ್ಲೀಟ್ ವಿಡಿಯೋ ನೋಡಿರಿ, ಹಂಗೆ ಲೈಕ್ ಮಾಡಿರಿ. ಇವಾಗ ಈ ಕೊತ್ತಂಬರಿ ಸೊಪ್ಪನ್ನ ಕೀಳಿದ ಮೇಲೆ ಬಿಸಿಲಿಗೆ ಬಾಡೋಗ್ಬಿಡುತ್ತೆ, ಬಾಳೋದು ಬಿಟ್ಟರೆ. ಹಂಗಾಗಿ ಬಾಡಬಾರ್ದಂತೇಳಿ ಬಾಕ್ಸ್ಗಳಾಗಿ ತುಂಬ್ತಾರೆ. ಈ ಬಾಕ್ಸ್ಗಳಲ್ಲಿ ಹಾಕ್ತಾರೆ ಅದನ್ನು. ಈಗ ಹೊರಗಡೆ ಬಿಸಿಲಲ್ಲಿ ಬಿಡೋಕ್ಕಾಗಿಲ್ಲ. ಇವಾಗ ಸಮಯ 1:30 ಆಗಿದೆ. 1:30 ಮಧ್ಯಾಹ್ನ ಟೈಮಲ್ಲಿ ಈ ಪಲ್ಯನೇನಾದರೂ ಕಿತ್ತಿ ಹಂಗೆ ಬಿಟ್ಬಿಟ್ರೆ ಹೊರಗಡೆ ಪೂರ್ತಿ ಕಂಪ್ಲೀಟ್ ಬಾಡೋಗ್ಬಿಡುತ್ತೆ. ಅದಕ್ಕಾಗಿ ಏನು ಮಾಡ್ತಾರೆ ಅಂದರೆ ಬಾಕ್ಸ್ಗಳು ತಂದಿರ್ತಾರೆ. ಆ ಬಾಕ್ಸ್ಗಳಲ್ಲಿ ಕೊತ್ತಂಬರಿ ಸೊಪ್ಪನ್ನ ಹಾಕ್ತಾರೆ. ಆ ಬಾಕ್ಸ್ಗಳು ಯಾವ ಥರ ಇರ್ತಾವೆ ಅಂತಂದೇಳಿ ನಿಮ್ಗೆ ತೋರಿಸ್ತೀನಿ. ಇಲ್ಲಿ ಕಾಣಿಸ್ತಿದಾವಲ್ಲ, ಇವೇ ಬಾಕ್ಸ್ಗಳಲ್ಲಿ ಕೊತ್ತಂಬರಿ ಸೂಡನ್ನ ಈ ಬಾಕ್ಸ್ಗಳಲ್ಲಿ ಹಾಕ್ತಾರೆ. ಒಂದೊಂದು ಬಾಕ್ಸ್ನಲ್ಲಿ ಏನಂದರೆ, ಒಂದೊಂದು ಬಾಕ್ಸ್ನಲ್ಲಿ ಒಂದೊಂದು 100 ಸೂಡುಗಳನ್ನ ಬಾಕ್ಸ್ನಲ್ಲಿ ಹಾಕ್ತಾರೆ. ಟೋಟಲ್ ಇವಾಗ 12,000 ಸೂಡು ನಾವು ಕೊತ್ತಂಬರಿನ ಕೀಳಬೇಕು. 12,000 ಸೂಡು ಕೊತ್ತಂಬರಿ ಅಂದರೆ ಟೋಟಲ್ ಆಗಿ 120 ಬಾಕ್ಸ್ ಇರ್ತವೆ. 120 ಬಾಕ್ಸಲ್ಲಿ ಕೊತ್ತಂಬರಿ ಸೂಡನ್ನ ಹಾಕಬೇಕು. ಇವಾಗ ಆಲ್ರೆಡಿ ಒಂದು 50 ಬಾಕ್ಸ್ ಬಂದಿದ್ದಾವೆ, ಇನ್ನೂ ಬಾಕ್ಸ್ ಬರ್ತವೆ. ಅದನ್ನು ಆಮೇಲೆ ಕಂಪ್ಲೀಟ್ ವಿಡಿಯೋ ತೋರಿಸ್ತೀನಿ ನಿಮಗೆ. ಅಷ್ಟಿದೆ ನೋಡಿ, ಇವೇ ಗರಿ, ಈ ಗರಿ ಅಂತ ಹೇಳಿ ಕರಿತೀವಿ ಇದಕ್ಕೆ. ಇದರಿಂದನೇ ಕೊತ್ತಂಬರಿ ಸೂಡನ್ನ ಒಂದೊಂದಾಗಿ ಸಪ್ರೇಟಾಗಿ ಕಟ್ಟೋದು. ಇದನ್ನು ಬಳಕೆ ಮಾಡಿಕೊಂಡೇ ಸೂಡುಗಳಾಗಿ ಕಟ್ತಾರೆ. ಇದು KG ಲೆಕ್ಕಕ್ಕೆ ಸಿಗುತ್ತೆ. ಹೊರಗಡೆ ತೊಗೊಂಬಂದು ಇದನ್ನು ಸುತ್ತಿ ಕಟ್ ಮಾಡಿರ್ತಾರೆ. ಅದನ್ನು ಯಾವ ಥರ ಕಟ್ತಾರೆ ಇದನ್ನು ಬಳಸ್ಕೊಂಡು ಅಂತೇಳಿ ತೋರಿಸ್ತೀನಿ ನಿಮಗೆ. ಇಲ್ಲಿದ್ದಾವೆ ನೋಡ್ರಿ, ಇನ್ನೂ ಚೀಲದಲ್ಲಿ ಇದ್ದಾವೆ, ಒಂದಲ್ಲ ಇನ್ನೂ ಇದ್ರಲ್ಲಿದ್ದಾವೆ, ಇಲ್ಲಿದ್ದಾವೆ. ಅವಾಗಲೇ ನಿಮ್ಗೆ ತೋರಿಸ್ನಲ್ಲ, ಅದೇ ಗರಿ ಯೂಸ್ ಮಾಡಿಕೊಂಡು ಕೊತ್ತಂಬರಿ ಸೊಪ್ಪನ್ನ ಕಟ್ಟೋದು. ಅದಕ್ಕೆ ಗರಿ ಅಂತೇಳಿ ಕರೀತಾರೆ ಇಲ್ಲಿ. ಆ ಗರಿ ಯೂಸ್ ಮಾಡಿಕೊಂಡು ಕೊತ್ತಂಬರಿ ಸೊಪ್ಪನ್ನ ಕಟ್ತಾರೆ. ಇವಾಗ ನೋಡ್ತಿರ್ಬೋದು, ಎಲ್ಲ ಕೆಲಸಗಾರರು ಬಂದಿದ್ದಾರೆ, ಕರ್ಕೊಂಬಂದಿದ್ದಾರೆ. ಈಗ ಅವ್ರು ಪಲ್ಯ ಕಿತ್ತಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಹಾಗೆ ಕೂಡ ಒಂಚೂರು ಪಲ್ಯ ಬಾಡತ್ತೆ ಅಂತೇಳಿ ಈ ಕಡೆ ಎಣಿಸಿಟ್ಟಿದ್ದಾರೆ. ಹಾಗೆ ಇದನ್ನ ಯಾರು ಪಲ್ಯ 12,000 ಹೇಳಿದ್ರಲ್ಲ, ಅವರು ಮಾಲಕರು ಬಂದಿದ್ದಾರೆ, ಅವರು ಆರ್ಡ್ರ್ ಹೇಳಿದಾರೆ, ಅವ್ರನ್ನ ಕೇಳೋಣ, ಮಾತಾಡ್ಸೋಣ ಇವಾಗ.
ಇವರೇ ನೋಡ್ರಿ ಅವರು. ನಮಸ್ಕಾರ ರೀ ಸರ್, ನಿಮ್ಮ ಹೆಸರು?
ನಮಸ್ಕಾರಪ್ಪ. ನಮ್ಮ ಹೆಸರು ಬಸವರಾಜ್ ಅಂತೇಳಿ ಮಾತಾಡೋದು.
ಹಾಂ, ಇವಾಗ ಎಷ್ಟು ಪಲ್ಯ ಆರ್ಡ್ರ್ ಹೇಳಿದ್ರಿ ಇಲ್ಲಿ?
ಇಲ್ಲಿ ಟೋಟಲ್ ಒಟ್ಟು 13,000 ಕೊತ್ತಂಬರಿ ಹೇಳಿದಪ್ಪ.
13,000 ಕೊತ್ತಂಬರಿ ಹೇಳಿರಿ.
ಹೌದು.
ಮತ್ತೆ ಯಾವ್ದು ಆರ್ಡ್ರ್ ಹೇಳಿರಿ ಇಲ್ಲಿ? ಅಷ್ಟೇ ಹೇಳಿರ, ಬೇರೆ ಕಡೆ ಏನಾದ್ರು ಹೇಳಿರ?
ಇಲ್ಲ, ಬೇರೆ ಕಡೆಯೂ ಇದೆ ರೀ. ಅಲ್ಲಿ ಪಾಲಕ್ ಇದೆ, ಮೆಂತ್ಯ ಇದೆ, ಕೊತ್ತಂಬರಿ ಇದೆ, ಸೊ ಪುಂಡೆ ಪಲ್ಯ, ಈ ಥರ ಎಲ್ಲ ಐಟಮ್ಸ್ ಹೇಳಿದ್ದೀವಿ.
ಹಾಂ ಹಾಂ. ಮತ್ತು ಇಲ್ಲಿ ಈ ಊರಲ್ಲಿ ಯಾವ ಪಲ್ಯ ಸಿಗುತ್ತೆ ವಿಶೇಷವಾಗಿ, ಯಾವ್ದಾದ್ರು ಮಾರ್ತಾರೆ ಇಲ್ಲಿ?
ಇಲ್ಲಿ ಎಲ್ಲ ಥರ ಐಟಮ್ಸ್ ಸಿಗ್ತದೆ ರೀ. ಮುಲ್ಲಂಗಿ, ಪುಂಡೆ ಪಲ್ಯ, ಉಳ್ಳಾಗಡ್ಡಿ ತಪ್ಪಲ, ಸಬ್ಬಾಕ್ಸಿ, ಮೆಂತ್ಯ, ಕೊತ್ತಂಬರಿ, ರಾಜಗಿರಿ, ತಿರ್ಸಾಲಿ, ಇವೆಲ್ಲ ಐಟಮ್ಸ್ ಸಿಗುತ್ತೆ ರೀ.
ಹ್ಞೂ ಹ್ಞೂ. ಹಾಂ ಹಾಂ. ಈಗ ಈ ಮಾಲ್ ತೊಗೊಂಡು ಹೋಗ್ತಿರಲ್ಲ, ಎಲ್ಲಿ ಕಳಿಸ್ತೀರಿ, ಎಲ್ಲೆಲ್ಲಿ ಕಳಿಸ್ತೀರಿ ಇದನ್ನು?
ಇದು ನೋಡ್ರಿ, ಹೈದ್ರಾಬಾದ್ ಹೋಗುತ್ತೆ, ದಾವಣಗೆರೆ ಹೋಗುತ್ತೆ, ಹುಬ್ಬಳ್ಳಿ ಹೋಗುತ್ತೆ, ಗಂಗಾವತಿ, ಚಿನ್ನೂರು, ಕಾಟಗಿ, ಎಲ್ಲ ಕಡೆ ಹೋಗುತ್ತೆ ರೀ.
ಹಾಂ ಹಾಂ. ಇವಾಗ ನೀವು ಈಗ ಕಳಿಸೋರು ಈ ಊರಲ್ಲಿ ಎಷ್ಟು ಜನ ಅದ್ರಿ? ನೀವು ಒಬ್ಬರೇನಾ ಮತ್ತೆ ಯಾರಾದ್ರೂ ಕಳಿಸ್ತೀರಿ?
ನಮ್ಮೂರಲ್ಲಿ ಇದ್ದಾರೆ, ತುಂಬ ಜನ ಇದ್ದಾರೆ. ಮಿನಿಮಮ್ ಎಂತೆಲ್ಲ ಒಂದು 8-10 ಮಂದಿ ಇದ್ದಾರೆ.
8-10 ಮಂದಿ ಕಳಿಸ್ತೀರಿ ಮಾಲ.
ಹೌದೌದು.
ಒಂದು ದಿನಕ್ಕೆ ಒಬ್ಬೊಬ್ರು ಎಷ್ಟೆಷ್ಟು ಕಳಿಸ್ಬೋದು ನೀವು?
ಒಬ್ಬೊಬ್ಬರೇ ಮಿನಿಮಮ್ ಅದು 20-25 ಸಾವಿರದ ಹೋಗುತ್ತೆ ನೋಡಿರಿ. ಒಬ್ಬರು ಒಂದು ಪಾರ್ಟಿ, ಒಂದೊಂದು ಪಾರ್ಟಿ ಅಂತ 30,000 40,000 ಹೋಗಿ ಕಳ್ಸುತ್ತೆ.
ಒಬ್ಬರು 20,000 ಕಳಿಸಿದ್ರು.
ಒಂದು ಗಾಡಿ ಒಂದು ಲೋಡ್ ಕಳಿಸ್ತಾರೆ ಒಬ್ಬೊಬ್ಬರು.
ಹಾಂ ಹಾಂ ಹಾಂ. ನೋಡ್ತಿರ್ಬೋದು, ಒಬ್ಬೊಬ್ಬರು 20-20 ಸಾವಿರ 30-30 ಸಾವಿರ ಕಳಿಸಿದ್ರೆ 8 ಜನ 9 ಜನ ಅಂದರೆ 1 ಲಕ್ಷ ಸೂಡ್ಗಿಂತ ಮೇಲೇ ಒಂದು ದಿನಕ್ಕೆ ಕಳಿಸ್ತಾರೆ. ಮತ್ತು ಅವ್ರು ಕೇಳ್ತಿರ್ಬೋದು ಇವಾಗ ಅಂದರೆ ಇವಾಗ ರೇಟ್ ಹೆಂಗಿರುತ್ತೆ ಇದು ಕೊತ್ತಂಬರಿದೆಲ್ಲ?
ಇದು ಕೊತ್ತಂಬರಿ ರೇಟ್ ರೀ. ಇಲ್ಲಿ ಹೊಲ್ದಾಗ ಕರ್ದಿ ಐತ್ರಿ, 2 ರೂಪಾಯಿ ರೇಟ್ ಇದು.
ಇಲ್ಲಿ 2 ರೂಪಾಯಿ ಖರೀದಿ ರೇಟು.
ಹೌದು
ಓಹೋ ಹೋ. ಆಮೇಲೆ ಇವಾಗ ಇದನ್ನು ಲೋಡ್ ಮಾಡ್ಕೊಂಡು ಹೋಗ್ತಿರಲ್ಲ, ಇವಾಗ ಸೀದಾ ಇನ್ನು ಲೋಡ್ ತೊಗೊಂಡು ಹೋಗ್ಬಿಡ್ತೀರಾ, ಏನಾದರೂ ಹೊರಗಡೆ ಎಲ್ಲಾದ್ರು ತೆಗಿತೀರಾ, ಏನು ಮಾಡ್ತೀರಾ ಇದನ್ನು?
ಹೌದು. ಇಲ್ಲ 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 ಇಲ್ಲೇ ಲೋಕಲ್ ಹತ್ರ ಲೋಕಲ್ ಮಾಲ್ ಏನಾರು ಹೇಳಿದಪ್ಪ ಅಂದ್ರೆ ಲೋಕಲ್ ಹೋಗೋ ಗಾಡಿ ಸುಮ್ಮನೆ ಡೈರೆಕ್ಟ್ ಮಾಲ್ ಹಾಕ್ಕೊಂಡು ಹೋಗ್ತಾಯಿದೆ.
ಹಾಂ ಹಾಂ
ಬೇರೆ ಲಾಂಗ್ ರೂಟಿಗೆ ಏನಾರು ಹೋಗುತ್ತೆ ಅಂದ್ರೆ ಮಾಲ್ ದೂರ ಕಡೆ ಹೋಗುತ್ತಲ್ಲ, ಅದಕ್ಕೆ ನೀರು ಗೀರು ಹಾಕ್ಕೊಂಡು ಎಲ್ಲ ಸಂಗೀತ ಮಾಡ್ಕೊಂಡು ಹೋಗ್ಬೇಕು.
ಹಾಂ. ಓಹೋ ಹೋ. ಇವಾಗ ಆಳುಗಳು ಕರ್ಕೊಂಬಂದಿದ್ರಲ್ಲ, ಇವು ನಿಮ್ಮೇನ, ಇವು ಅವರು ಏನಾದ್ರು ಬೇರೆ ಅವ್ರು ಕರ್ಕೊಂಬಂದಿದ್ದಾರೆ ಕೆಲಸಗಾರನ?
ಇಲ್ಲ ರೀ, ಅವ್ರು ಸೂಡ್ಲಕ್ಕಿರ್ತಾರಲ್ಲ ರೀ, ಓ ಹಂಗಾಗಿ ಫಿಕ್ಸ್ ಇರ್ತಾರೆ ಅವರು ಜನ, ಲೇಬರ್.
ಹಾಂ ಹಾಂ. ಓಹೋ. ಇವಾಗ ಆಳುಗಳು ಕಿತ್ತಿದಾರಲ್ಲ ಇಲ್ಲಿ, ಇವಾಗ ಕೆಲಸಗಾರ ಕರ್ಕೊಂಬಂದಿದ್ರಲ್ಲ, ಇವ್ರಿಗೆ ಹೆಂಗೆ ಕೂಲಿ ಕೊಡ್ತೀರಾ?
ಹೌದು.
ಏನು ಅವ್ರ ಕೆಲಸದ ಮೇಲೆ ರೊಕ್ಕ ಕೊಡ್ತೀರಾ, ಏನು ಸೂಡ್ ಲೆಕ್ಕಕ್ಕೆ ದುಡ್ಡು ಕೊಡ್ತೀರಾ ಅವ್ರಿಗೆ?
ಇಲ್ಲ ಇಲ್ಲ, ಹಂಗೆ ಅಂತೇನಿಲ್ಲ. 20 ರೂಪಾಯಿಗೆ 100 ಅವ್ರಿಗೆ ಕೂಲಿ ಅಂತೇನಿಲ್ಲ.
100. ಹಾಂ ಹಾಂ ಹಾಂ.
20 ರೂಪಾಯಿಗೆ 100 ಸೂಡು ಅವ್ರಿಗೆ.
100 ಸೂಡ್ ಕಿತ್ತಿದ್ರೆ 20 ರೂಪಾಯಿ.
100 ಸೂಡು ಕಿತ್ತರೆ 20 ರೂಪಾಯಿ ರೀ. ಸೊ ಒಂದು ಹೆಣ್ಮಗಳು 1500 ಕಿತ್ಬೋದು, 2000 ಕಿತ್ಬೋದು.
ಓಹೋ ಹೋ.
ಒಟ್ಟು ಅವ್ರು ಹೆಂಗೆ ಕಿತ್ತಾರೆ ಅವ್ರು ಕಿತ್ತಿದ ಮೇಲೆ ಡಿಫ್ರೆಂಟ್.
ಈಗ 1000 ಸೂಡ್ ಕಿತ್ತಿದ್ರೆ 200 ರೂಪಾಯಿ, 1500 ಕಿತ್ತಿದ್ರೆ 300 ರೂಪಾಯಿ ದುಡ್ಡು.
200 ರೂಪಾಯಿ 20 ರೂಪಾಯಿಗೆ. ಹೌದು
ಓಹೋ ಹೋ ಹೋ. ಆ ಥರ ಇರುತ್ತೆ.
ಹೌದು ಹೌದು.
ಎಷ್ಟು ಇವಾಗ ಅವ್ರು ಕಿತ್ತಾರಲ್ಲ, ಎಷ್ಟು ತಾಸಿನಲ್ಲಿ ಒಳಗೆ ಕಿತ್ಬಿಡ್ತಾರೆ ಅದನ್ನು?
4:30ರಿಂದ 5:30 ಟಾರ್ಗೆಟ್ ನೋಡಿರಿ.
ಇವಾಗೆಲ್ಲ ಆಳು ನೀವೇ ಕರ್ಕೊಂಬಂದಿದ್ರಿ ಅಷ್ಟು?
ಹೌದು, ನಾವೇ ಕರ್ಕೊಂಬಂದಿದ್ವಿ.
ನೋಡ್ತಿರ್ಬೋದು, ಇವರೆಲ್ಲ ಆಳನ್ನ ಅವರೇ ಕರ್ಕೊಂಬಂದಿದ್ರು. ಇಲ್ಲ ಆಳು ಸಿಗಲಿಲ್ಲ ಅಂದರೆ ಇವ್ರು ಕರ್ಕೊಂಬರ್ತಾರೆ, ಇಲ್ಲ ಅಂದರೆ ರೈತರು ಕರ್ಕೊಂಬಂದು ಪಲ್ಯನ ಕಿತ್ತಿಸ್ತಾರೆ. ಆಮೇಲೆ ಇಲ್ಲಿಂದ ಇಲ್ಲೊಂದಂತ ಅಲ್ಲ, ಮಾಲ್ ಎಲ್ಲಿಂದ ಎಕ್ಸ್ಪೋರ್ಟ್ ಆಗುತ್ತೆ ಅಂದರೆ ಬೆಂಗ್ಳೂರಿಗೂ ಕಳಿಸ್ತಾರೆ, ಹೈದ್ರಾಬಾದ್ ಆಗಿರ್ಬೋದು, ಸಿಂಧನೂರು, ರಾಯಚೂರು ಎಲ್ಲ ಕಡೆಯೂ ಮಾಲ್ ಕಳಿಸ್ತಾರೆ. ಇವಾಗ ಇಲ್ಲಿ ಒಂದೇ ಅಷ್ಟೇ, ನಮ್ಮ ಹೊಲದಲ್ಲಿ 12,000 ಮಾಲನ್ನ ಕಿತ್ತಿಸ್ತಿದ್ದಾರೆ. ಇನ್ನು ಬೇರೆ ಕಡೆ ಬೇರೆ ಥರ ಮಾಲು ಹೇಳಿರ್ತಾರೆ. ಇದು ಕೊತ್ತಂಬರಿ ಅಷ್ಟೇ ಇಲ್ಲಿ ಕಿತ್ತಿಸ್ತಿರೋದ್ರೆ ಇವಾಗ ಕಿತ್ತಿಸ್ತಿದ್ದಾರೆ. ಹೊರಗಡೆ ಹೋದರೆ ಅಲ್ಲಿ ಮೆಂತೆ ಹೇಳಿರ್ತಾರೆ, ಪಾಲಕ್ ಹೇಳಿರ್ತಾರೆ, ಹುಂಚಿ ಕೇಳಿರ್ತಾರೆ, ಎಲ್ಲ ಥರ ಮಾಲ್ನು ತೊಗೊಂಡು ಹೋಗ್ತಿರ್ತಾರೆ. ಹಂಗಾಗಿನೇ ಈ ಊರಿಗೆ ಸೊಪ್ಪಿನ ನಾಡು ಅಂತಂದೇ ಹೆಸರಿಟ್ಬಿಟ್ರೆ, ನೀರ್ಲೂಟಿ ಅಂತ ತೆಗೆದು ಸೊಪ್ಪಿನ ನಾಡು ಅಂತಂದೇ ಹೆಸರಿಟ್ಬಿಟ್ರೆ.
ಹಳೆ ಬನ್ನಿ.
ಇವಾಗ ನೋಡ್ತಿರ್ಬೋದು, ಅವರೆಲ್ಲ ಈಗ ಆಳು ಕರ್ಕೊಂಬಂದಿರ್ತಾರಲ್ಲ, ಸೂಡೆಲ್ಲ ಕರೆಕ್ಟ್ ಕಿತ್ತಾರೋ ಇಲ್ಲ ಅಂತ ಚೆಕ್ ಮಾಡ್ತಿರ್ತಾರೆ. ಅವ್ರು ಆರ್ಡ್ರ್ ಹೇಳಿರೋರು, ಇವ್ರು ಮಾಲ್ ಹೇಳಿರ್ತಾರಲ್ಲ, ಆ ಸೂಡು ಕರೆಕ್ಟ್ ಇವಾಗ ದೊಡ್ಡದು ಕಟ್ತಿರ್ತಾರೆ, ಒಬ್ಬೊಬ್ಬರು ಚಿಕ್ಕದು ಕಟ್ತಿರ್ತಾರೆ. ಹಂಗಾಗಿ ಏನು ಮಾಡ್ತಾರೆ, ಹಿಂದೆ ಇದ್ದು ಚೆಕ್ ಮಾಡ್ತಿರ್ತಾರೆ, ಒಂದು ಸೂಡು ಕರೆಕ್ಟ್ ಆಗಿದಾವೋ ಇಲ್ಲ ಅಂತೇಳಿ ಚೆಕ್ ಮಾಡಿಕೊಂಡು ಈ ಥರ ಸೂಡು ಒಂದೊಂದು ಸೂಡು ಈ ಥರ ಕಟ್ಟಿರ್ತಾರಲ್ಲ, ಅದನ್ನು ಚೆಕ್ ಮಾಡ್ತಾರೆ ಅವ್ರು ಎಲ್ಲ ಕಡೆನೂ ಅಡ್ಡಾಡಿ. ಇಲ್ಲಿ ನೋಡ್ತಿರ್ಬೋದು, ಇವಾಗೆಲ್ಲ ಬಾಕ್ಸ್ಗೆ ಹಾಕಿದ್ದಾರೆ. ಇಲ್ಲಿ ಬಂದು ಗಾಡಿ ನಿಂತಿದ್ದಾವೆ, ಗಾಡಿ ಇಲ್ಲೊಂದು ಗಾಡಿ ಬಂದಿದೆ. ಇಲ್ಲಿ ಆಗಲೇ 10 ಬಾಕ್ಸ್ ಇದಾವೆ, ಇವು 10 ಬಾಕ್ಸ್ ತುಂಬಿದ್ದಾರೆ. ಅಲ್ಲಿ ಕೂಡ ಬಾಕ್ಸ್ ಇದ್ದಾವೆ, ಇಲ್ಲಿ ಬಾಕ್ಸ್ ಇದ್ದಾವೆ.
ಒಟ್ಟು 120 ಬಾಕ್ಸ್ ತುಂಬಬೇಕು.
120 ಬಾಕ್ಸಲ್ಲಿ ತುಂಬಕ್ಕೆ ಇನ್ನು ಹಂಗೆ ತುಂಬೋರು ಇದ್ದೇ ಇರ್ತಾರೆ ಕೆಲಸಗಾರ. ಯಾಕಂದರೆ ಬಿಸಿಲಲ್ಲಿ ಮಾಲ್ ಬಾಡಿ ಹೋಗುತ್ತೆ ಅಂತೇಳಿ ತುಂಬೋರು ಕೆಲಸಗಾರ ಬಂದುಬಿಟ್ಟಿರ್ತಾರೆ.
ಒಂದು ಬಾಕ್ಸ್ ಆತು ನೋಡಕ್ಕೆ.
ಇಲ್ಲಿ ನೋಡ್ತಿರ್ಬೋದು, ಇವಾಗ ಎಣಿಸಿ ಎಣಿಸಿ ಬಾಕ್ಸ್ಗೆ ಹಾಕ್ತಾರೆ. ಹಂಗೆ ಅವ್ರಿಗೆ ಎಷ್ಟು ಕಿತ್ತಿದ್ದಾರೆ ಪಲ್ಯ ಅಂತ ಅವ್ರ ಹಿಂದೆನೇ ಹೇಳ್ಬಿಡ್ತಾರೆ ಅವರು.
ಕರೆಕ್ಟ್
ಅಂದರೆ ಲೆಕ್ಕ ಇಟ್ಕೊಂಡಿರ್ತಾರೆ.
ಒಂದು ಸುಡು ಜಾಸ್ತಿ.
ಈಗ ಒಂದು ಬಾಕ್ಸ್ ತುಂಬಿದ ಕೂಡಲೇ ಅವ್ರಿಗೆ ಹೇಳ್ತಾರೆ ಎಷ್ಟು ಬಾಕ್ಸ್ ಕಿತ್ತಿದ್ರು ಅಂತೇಳಿ, ಅವ್ರಿಗೆ ಲೆಕ್ಕ ಇರುತ್ತೆ. ಹಂಗೆ ಇವಾಗೆಲ್ಲ ಕೆಲಸಗಾರ ಹಿಂದೆ ಪಲ್ಯ ಕಿತ್ತಿದ್ದಾರೆ, ಅದರಿಂದ ಪಲ್ಯ ಭಾಳ ಇದೆ. ಇವಾಗ ಬಿಸಿಲಿಗೆ ಪಲ್ಯ ಬಾಡ ಹೋಗುತ್ತೆ, ಹಂಗಾಗಿ ಇವಾಗ ಎಣ್ಸೋಕೆ ಸ್ಟಾರ್ಟ್ ಮಾಡೋಣ ಬನ್ನಿ. ಇವಾಗ ಅವನು ಸೊಪ್ಪನ್ನ ಎಣಿಸ್ತಿದ್ದಾನೆ. ಅದನ್ನು ಒಂದೊಂದು ಸೂಡು 100 ಸೂಡು ಎಣ್ಸೋಕ್ಕಾಗಂಗಿಲ್ಲ, ಅದಕ್ಕೆ ಒಂದು ಐಡಿಯಾ ಇರುತ್ತೆ. ಯಾವ ಟ್ರಿಕ್ಸ್ ಮೇಲೆ ಎಣಿಸ್ತಾರೆ ಅಂತ ಅವ್ನು ಕೇಳೋಣ. ಹನುಮ, ಇವಾಗ ಪಲ್ಯ ಎಣ್ಸಕತ್ತೀಯಲ್ಲ, ಇಲ್ಲಿ ತಡಿ, ಪಲ್ಯ ಎಣ್ಸಕತ್ತೀಯಲ್ಲ, ಹೆಂಗೆ ಎಣಿಸ್ತಿದ್ದಾನೆ, ಯಾವ ಲೆಕ್ಕಕ್ಕೆ ಎಣಿಸ್ತೀಯ?
ಹ್ಞೂ, ಇದಾ 5 ಸೂಡು ಅಂತ ಎಣಿಸ್ರ ಒಂದು ಕೈ.
ಇವಾಗ ಇಟ್ಕೋ,
5 ಸೂಡು ಇವು.
ಇವಾಗ 5 ಸೂಡು.
5 ಸೂಡು ಅಂತ ಎಣಿಸ್ರ ಒಂದು ಕೈ ಅಂತ.
ಹಾಂ ಹಾಂ
ಹಾಂ, ಇಂಥವು 20 ಕೈ ಎಣಿಸ್ರ 100.
ಹಾಂ ಹಾಂ ಹಾಂ
ಒಂದು ಬಾಕ್ಸ್ ಒಂದು ಟ್ರೈಗೆ 100 ಸೂಡು.
ಹ್ಞೂ. ಇವಾಗ ತಮ್ಮಿಲ್ಲಿ ಇಲ್ಲಿದಾವಲ್ಲ, ಇದರಲ್ಲಿ 5 ಸೂಡು ಇದಾವೆ. 5 ಸೂಡನ್ನ ತೊಗೊಂಡು ಒಂದು ಕೈ ಅಂತೇಳಿ ಹಾಕ್ತಾರೆ. ಒಂದು ಕೈ, ಆ ಒಂದು ಕೈ ಲೆಕ್ಕಕ್ಕೆ 20 ಕೈ ಅಂತಂದು ತೊಗೊತಾರೆ. ಒಂದು 20 ಕೈನ ಬಾಕ್ಸಿಗೆ ಹಾಕಿದ್ರೆ 100 ಸೂಡು ಲೆಕ್ಕ ಸಿಗುತ್ತೆ. ಒಂದೊಂದು ಸೂಡು ಎಣ್ಸೋಕ್ಕಾಗಲ್ಲ ಅಂತೇಳಿ ಕೈ ಲೆಕ್ಕಕ್ಕೆ ಎಣಿಸ್ತಾರೆ. 20 ಕೈ ಅಂದರೆ ಒಂದು ಬಾಕ್ಸ್ ಅಂತ ಲೆಕ್ಕ ಸಿಗುತ್ತೆ. ಈ ರೀತಿ ಈಸಿ ಮೆಥಡ್ನಾಗ ಬಾಕ್ಸ್ನ ಎಣಿಸೋ ಕೆಲಸ ಮಾಡ್ತಾರೆ.
ಹಂಗಲ್ಲ, ಹೋಗಿ ಹೇಗೆ. ಎಲ್ಲಿ?
ನೀವು ಆವಾಗಲೇ ನೋಡ್ತಿದ್ರಿ ಹೊಲ ಹೆಂಗಿತ್ತು, ಇಲ್ಲಿಂದ ಅಲ್ಲಿವರೆಗೂ ಪಲ್ಯ ಇತ್ತು. ಇವಾಗೆಲ್ಲ ಖಾಲಿ ಖಾಲಿ ಆಗಿದೆ. ನೋಡಿದ್ರಲ್ಲ, ಇವಾಗ ಟೈಮ್ ಎಷ್ಟಾಗಿದೆ ಅಂದರೆ 6:30 ಆಗಿದೆ. 6:30 ಅನ್ನೋಷ್ಟರಲ್ಲಿ ನಾವೇನು ಅಂದ್ಕೊಂಡಿದ್ವಿ ಅಂದರೆ ಇದು ಮ್ಯಾಕ್ಸಿಮಮ್ ಅಂದರೂ ಒಂದು 12,000 ಆಗ್ಬೋದು ಅಂದ್ಕೊಂಡಿದ್ವಿ. ನೋಡ್ತಿರ್ಬೋದು ಇಲ್ಲಿ 1 2 3 ಇವು ಟೋಟಲು 9 ಸಾಲಿದಾವೆ. 9 ಸಾಲಿಗೆ ನಾವೇನು ಅಂದ್ಕೊಂಡಿದ್ವಿ ಅಂದರೆ ಒಂದೊಂದು ಸಾಲಿಗೆ 1200 1500 1300 ಸೂಡು ಸಿಗ್ಬೋದು ಅಂದ್ಕೊಂಡಿದ್ವಿ. ಆದರೆ ಅವು ಹಂಗಾಗಲಿಲ್ಲ, ಒಂದು 1700 1600 ಸೂಡು ಸಿಕ್ಕು. ಹಂಗಾಗಿ ಟೋಟಲಿ 15,000 ಸೂಡು ಪಲ್ಯನ ಕಿತ್ತಿದ್ವಿ. ಇವಾಗ ಅಲ್ಲಿ ನೋಡ್ತಿರ್ಬೋದು, ತೋರಿಸ್ತೀನಿ ನಿಮಗೆ. ಇಲ್ಲೊಂದು 30 ಬಾಕ್ಸ್ ಇದ್ದಾವೆ, ಅಲ್ಲೊಂದು 10 ಬಾಕ್ಸ್ ಒತ್ತಿಟ್ಟಿದ್ವಿ. ನೋಡ್ತಿರ್ಬೋದು ಇಲ್ಲಿ 9 ಸಾಲಿದಾವೆ. 9 ಸಾಲು ಅಂದರೆ ಒಂದು ಕಾಲು ಎಕರೆ ಇರ್ಬೋದು. ಇದು ಕಾಲು ಎಕರೆಯಲ್ಲಿ ನಾವು ಕಾಲು ಎಕರೆಯಲ್ಲಿ ಮ್ಯಾಕ್ಸಿಮಮ್ ಅಂದರೆ ಇದು 35 ದಿನ ಬೆಳೆ, 35 ದಿನದಲ್ಲಿ ಬಂದುಬಿಡುತ್ತೆ ಇದು ಕೊತ್ತಂಬರಿ ಸೊಪ್ಪು. ಈ 35 ದಿನದಲ್ಲಿ ಅಂದರೆ ಇವಾಗ ಟೋಟಲ್ ಎಷ್ಟು ಸಾವಿರ ಆಗಿದೆ ಅಂದರೆ 15,000 ಆಗಿದೆ. 2 ರೂಪಾಯಿ ರೇಟ್ ಹಿಡಿದ್ರೆ ಎಷ್ಟಾಗುತ್ತೆ ಅಂದರೆ 30,000 ರೂಪಾಯಿ ಆಗುತ್ತೆ. 30,000 ರೂಪಾಯಿ ಅಮೌಂಟ್. ಅದ್ರಲ್ಲಿ ಕಿತ್ತೋರು ಕೂಲಿ ಅಂದರೆ 15,000 ಸೂಡು ಪಲ್ಯಗೆ 100 ಸೂಡಿಗೆ 20 ರೂಪಾಯಿ ಅಂತ ಕನ್ಸಿಡರ್ ಮಾಡ್ತಾರೆ ಅವ್ರ ಕೂಲಿ. ಆ ಕೂಲಿ ಅಂದರೆ ಅಲ್ಲಿ ಅವ್ರಿಗೆ 3,000 ರೂಪಾಯಿ ತೆಗಿಬೇಕಾಗುತ್ತೆ. ನಾವು 3,000 ಕೂಲಿ ತೆಗೆದ್ರೂ ಟೋಟಲ್ ನಮ್ಗೆ ಉಳಿಯೋ ಅಮೌಂಟು 27,000 ಉಳಿಯುತ್ತೆ. 27,000ದಲ್ಲಿ ನಾವು ಅದನ್ನು ಖರ್ಚು ಉರ್ಕು ಅದು ಗರಿ ಅನ್ನಲ್ಲ, ಆ ಗರಿ ಆಗಿರ್ಬೋದು ಎಲ್ಲ ಎಕ್ಸ್ಪೆಂಡಿಚರ್ ತೆಗೆದ್ರೆ ನಮ್ಗೆ ಉಳಿಯೋದು 22,000 23,000 30 ಡೇಸು 35 ಡೇಸಲ್ಲಿ ತೆಗಿಬೋದು. ಆದರೆ ನಮ್ಮಿಂದ ಖರೀದಿದಾರರು ಖರೀದಿ ಮಾಡೋದು 2 ರೂಪಾಯಿ ಅಂತೇಳಿ ಕೊತ್ತಂಬರಿ ಸೊಪ್ಪನ್ನ. ಆದರೆ ನಿಮಗೆ ಮಾರೋದು, ಗ್ರಾಹಕರಿಗೆ ಮಾರೋದು ಎಷ್ಟು ಅಂದರೆ 5 ರೂಪಾಯಿ ಸೂಡು 10 ರೂಪಾಯಿ ಸೂಡು ಮಾರ್ತಾರೆ. ನೀವೇ ಲೆಕ್ಕ ಹಾಕಿ 15,000 ಸೂಡಿಗೆ 5 ರೂಪಾಯ್ದಂಗೆ ರೇಟ್ ಹಿಡಿದ್ರೆ ಎಷ್ಟಾಗುತ್ತೆ ಅಂತೇಳಿ. ಎಲ್ಲೋದ್ರೂ ಮೋಸ ಆಗೋದು ರೈತನಿಗೆ. ಆದರೂ ರೈತ ದೇಶದ ಬೆನ್ನೆಲುಬು, ನರನಾಡಿ ಅಂತಾರೆ. ಆದರೂ ಏನು ಮಾಡೋಕ್ಕಾಗಂಗಿಲ್ಲ, ಇಷ್ಟಾದರೂ ಲಾಭ ಬರುತ್ತಲ್ಲ ಅನ್ನೋ ಸ್ಯಾಟಿಸ್ಫ್ಯಾಕ್ಷನಲ್ಲಿ ಮಾಡ್ಕೊತ ಹೋಗ್ಬೇಕು. ನೋಡ್ತಿರ್ಬೋದು ನನ್ನ ಕೈ ಹೆಂಗಾಗಿದಾವೆ ಅಂತಂದೇಳಿ ತೋರಿಸ್ತೀನಿ ನಿಮಗೆ. ನೋಡಿರಿ, ಇದು ನನ್ನ ಕೈ ಪರಿಸ್ಥಿತಿ. ಇವಾಗ ಜಸ್ಟ್ ನಾನು ಪಲ್ಯನ ಕಿತ್ತಿಲ್ಲ, ಬರೀ ಎಣಿಸಿಟ್ಟಿದ್ದೀನಿ. 15,000 ಸೂಡು ಪಲ್ಯ ಎಣಿಸಿದ್ದಕ್ಕೇ ನೋಡಿರಿ ಈ ಥರ ಆಗಿದಾವೆ ನನ್ನ ಕೈ, ಎರಡು ಕೈ ಆ ಥರ ಆಗಿದ್ದಾವೆ. ಇವಾಗ ಒಂದು 10 ನಿಮಿಷ ತೊಳಿಬೇಕು. ಇಷ್ಟು ಕಷ್ಟ ಇರುತ್ತೆ, ಭಾಳ ಹಾರ್ಡ್ ಇರುತ್ತೆ ಕೆಲಸ, ಅಷ್ಟು ಇರೋಂಗಿಲ್ಲ, ಸುಲಭ ಇರೋಂಗಿಲ್ಲ. ನಾನು ಬಂದಿರೋದು 1 ಗಂಟೆಗೆ ಬಂದಿದ್ದೀವಿ ಹೊಲದಲ್ಲಿ, ಇವಾಗ 6:30 ಆಯಿತು, ಇನ್ನೂ ಆದ್ರೂ ಹೊಲದಲ್ಲೇ ಇದ್ದೀವಿ. ಇವೆಲ್ಲ ಬಾಕ್ಸ್ ಇಲ್ಲಿದಾವಲ್ಲ, ಇವೆಲ್ಲ ಬಾಕ್ಸು, ಆ ಬಾಕ್ಸ್ನ ಗಾಡಿಗೆ ಹಾಕಿನೇ ಮನೆಗೆ ಹೋಗಬೇಕು. I hope ನಿಮ್ಗೆ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅನ್ಕೊತೀನಿ. ಇಷ್ಟು ಕಷ್ಟಪಟ್ಟು ವಿಡಿಯೋ ಮಾಡ್ತೀವಿ, ನಿಮ್ಮ ಸಪೋರ್ಟ್ ಇರಬೇಕು. ಏನಾಗಂಗಿಲ್ಲ, ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಿಮ್ದು ಏನು ಗಂಟು ಹೋಗೋಂಗಿಲ್ಲ. ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಲ್ಲಿವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you so much. Please subscribe ಮಾಡ್ಕೊಳ್ಳಿ. ಯಾವುದಾದ್ರೂ ಹೊಸ ವಿಡಿಯೋ ಬಿಟ್ಟರೆ ನಿಮ್ಗೆ ನೋಟಿಫಿಕೇಷನ್ ಬರುತ್ತೆ. Thank you so much.